Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Dolly Dhananjay ಮತ್ತು Dhanyatha ಅವರ ಕಲ್ಯಾಣ ವೈಭೋಗ ತುಂಬಾನೇ ಸಡಗರ ಸಂಭ್ರಮದಿಂದ ನಡೀತಾ ಇದೆ. ಸೊ Dally Dhananjay ಅವರು ಪರದೆ ಮೇಲೆ ಇಷ್ಟು ಚೆನ್ನಾಗಿ ಕಾಣಿಸ್ತಾರೆ ಅಂತಂದ್ರೆ ಅದಕ್ಕೆ ಒಂದೇ ಒಂದು ರೀಸನ್ನು, ಅದು ಮೇಕಪ್ ಮ್ಯಾನ್ ಗಣೇಶ್ ಅವರ ಕೈ ಚಳಕ. ಸೊ ತುಂಬಾ ವರ್ಷಗಳಿಂದ ಗಣೇ ಅಂದ್ರೆ ಧನಂಜಯ್ ಅವ್ರಿಗೆ ಗಣೇಶ್ ಅವರೇ ಮೇಕಪ್ ಮಾಡ್ತಾ ಇರುವಂಥದ್ದು. ಮದುವೆಗೆ ಯಾವ ಥರ ಮೇಕಪ್ ಇರುತ್ತೆ, ಮದುಮಗ ಮತ್ತೆ ಮದುಮಗಳು ಯಾವ ರೀತಿ ಮಿಂಚ್ತಾರೆ ಗಣೇಶ್ ಅವರ ಮೇಕಪ್ ಅಲ್ಲಿ ಅಂತ ಅವ್ರನ್ನೇ ಮಾತನಾಡ್ಸೋಣ. ಗಣೇಶ್ ಅವರೇ ನಮಸ್ತೆ. ಸೊ ಧನಂಜಯ್ ಅಣ್ಣ ಅಂತ ಕರಿತೀರ ನೀವು. ಸೊ ಅವ್ರ ಮದುವೆ ಆಗಬೇಕು ಅಂತ ನಿಮಗೂ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇತ್ತು, ಯಾವಾಗ ಮದುವೆ ಆಗ್ತಾರೆ ಏನು, ಅವ್ರ ಮದುವೆ ಆಗಬೇಕು ಅಂತ ಆಸೆ ಇತ್ತು. ಸೊ ಫೈನಲಿ ಧನಂಜಯ್ ಅವರು ಮದುವೆ ಆಗ್ತಾ ಇದ್ದಾರೆ. ಜೊತೆಗೆ ಅವ್ರ ಮದುವೆಗೆ ಮೇಕಪ್ ಮಾಡ್ತಿರೋದು ನೀವೇ ಅವರಿಗೆ. ಸೊ ಎಷ್ಟು ಖುಷಿ ಆಗ್ತಾ ಇದೆ?
ತುಂಬ ಖುಷಿ ಆಗ್ತಿದೆ. ಅಂದರೆ ವೆಡ್ಡಿಂಗಲ್ಲಿ ತುಂಬ ವೆಡ್ಡಿಂಗ್ಸ್ ಮಾಡ್ತಾನೆ ಇರ್ತೀವಿ. ಸೊ ಎಲ್ಲ ಕಡೆ ಕೇಳೋರು, ಎಲ್ಲ ವೆಡ್ಡಿಂಗ್ ಮಾಡ್ತಿರ್ತೀಯ, ನಿಮ್ಮ ಅಣ್ಣನ ಮದುವೆ ಯಾವಾಗ ಯಾವಾಗ ಅಂತನ. ಸೊ ಅದು ಇವಾಗ ಟೈಮ್ ಬಂತು, ಸೊ ಮದುವೆ ಆಗ್ತಾ ಇದ್ದಾರೆ. ಸೊ ಇಬ್ರಿಗೂ ಮೇಕಪ್ ನಾವೇ ಮಾಡ್ತಾ ಇದ್ದೀವಿ, ತುಂಬ ಖುಷಿ ಆಗುತ್ತೆ.
ಮದುಮಗ ಮದುಮಗಳಿಗೆ ಯಾವ ಥರದ ಮೇಕಪ್ ಮಾಡ್ತಾ ಇದ್ದೀರಾ? ಯಾಕಂದ್ರೆ ಇಷ್ಟು ದಿನ ಅಂದ್ರೆ ಡಾಲಿ ಅವರು ಜಾಸ್ತಿ ಮೇಕಪ್ ಮಾಡ್ಕೊಳ್ಳಲ್ಲ, ಬಿಗ್ ಸ್ಕ್ರೀನಲ್ಲೂ ಅಷ್ಟೇ ಏನೋ ಸಿಂಪಲಾಗಿ ಮಾಡಪ್ಪ ಅಂತ ಹೇಳ್ತಾರೆ. ಆದರೆ ಇವತ್ತು ಇಡೀ ಕರ್ನಾಟಕದ ಜನತೆ ಅವರು ನೋಡ್ತಾರೆ ಮದುಮಗನಾಗಿ. ತುಂಬ ಸ್ಪೆಷಲಾಗಿ ಏನಾದರೂ ಮದುಮಗಳಿಗೆ ಮತ್ತೆ ಮದುಮಗನಿಗೆ ಏನಾದರೂ ಮೇಕಪ್ ಮಾಡ್ತಾ ಇದ್ದೀರಾ?
ನಮ್ಮ ಬಾಸು ಮೂವಿಲೂ ಜಾಸ್ತಿ ಮೇಕಪ್ ಮಾಡಿಸ್ಕೊಳಲ್ಲ, ಸೇಮ್ ಅದೇ ಥರ Dhanyatha ಅವರ ಅಷ್ಟೇ. ಅವರು ನಾನು ಏನು ಮೇಕಪ್ ಬೇಡ ಅಂತ, ನಾನು ರಿಸೆಪ್ಷನ್ಗೆ ಮುಹೂರ್ತಕ್ಕೆ ಸ್ವಲ್ಪ ರೆಫರೆನ್ಸ್ ತೋರಿಸ್ದೆ, ಈ ಥರ ಮಾಡೋಣ ಈ ಥರ ಮಾಡೋಣ ಅಂತ. ಸೊ ಅವ್ರೇನು ಹೇಳ್ತಾರೆ ಅಂದರೆ, ತುಂಬ ಸಿಂಪಲಾಗಿ ನಾನು ನ್ಯಾಚುರಲ್ ಆಗಿ ಹೆಂಗಿದ್ದೀರೋ ಹಂಗೆ ಇರಬೇಕು ಅಂತ ಹೇಳ್ತಾರೆ. ನಮ್ಮ ಬಾಸು ಅದೇ ಥರ, ಯಾವುದೇ ಅಂದರೆ ಜಾಸ್ತಿ ಮೇಕಪ್ ಎಲ್ಲ ಅವ್ರು ಹಾಕಲ್ಲ. ಇವರು ಅಷ್ಟೇನಾ, ಮೇಕಪ್ ಏನು ಬೇಡ, ತುಂಬ ನ್ಯಾಚುರಲ್ ಆಗಿರಲಿ. ಅವ್ರಿಗೇನಂದರೆ ಸ್ವಲ್ಪ ನಾನು ಮೇಕಪ್ ಹಾಕಿದ್ರೆ ಸೊ ಚೇಂಜಸ್ ಕಾಣ್ತೀನ ಅಂತನ, ಅದಕ್ಕೋಸ್ಕರ ಮೇಕಪ್ ಎಲ್ಲ ಹಾಕ್ತಾ ಇಲ್ಲ.
ಯಾವ ಥರದ ಮೇಕಪ್ ಸೆಟ್ ಆಗುತ್ತೆ ಧನಂಜಯ್ ಅವ್ರಿಗೆ ಮತ್ತೆ Dhanyatha ಅವರಿಗೆ?
ಸ್ಕಿನ್ ಟೋನ್ ಮೇಡಮ್, ನಾವು ಮೇಕಪ್ ಅಂದರೆ ಇವಾಗೇನೋ ಫೌಂಡೇಶನ್ ಹಾಕಬೇಕು, ಪ್ರಾಡಕ್ಟ್ ಅವೆಲ್ಲ ಏನೂ ಹಾಕಲ್ಲ. ಸೊ ನ್ಯಾಚುರಲ್ ಆಗಿ ಇವ್ರಿಗೆ ಏನು ಸ್ಕಿನ್ ಟೋನ್ ಇರುತ್ತೋ ಸ್ಕಿನ್ ಟೋನ್ ಅಷ್ಟೇ ಮಾಡೋದು. ಇವಾಗ ಇವ್ರಿಗೂ ಅಷ್ಟೇನಾ, ಈಗ ಬ್ರೈಡಲ್ ಮೇಕಪ್ ಬಂದಿದ್ದಂಗೆ ನಾವು ತುಂಬ ಬ್ರೈಡಲ್ ಮೇಕಪ್ಪು ಆ ಥರ ಮಾಡಬೇಕು, ಬ್ರೈಡಲ್ ಏನೋ ಫುಲ್ ಮೇಕಪ್ ಆ ಥರ ಏನೂ ಇರೋಲ್ಲ, ತುಂಬ ನ್ಯಾಚುರಲಾಗೇ ಮಾಡಬೇಕು. ಈಗ ಕೆಲವ್ರಿಗೆ ಏನೋ ಬ್ರೈಡಲ್ ಮೇಕಪ್ ಅಂದ್ರೆ ಹಿಂಗಿರುತ್ತೆ, ಎಕ್ಸ್ಪೆಕ್ಟೇಷನ್ ತುಂಬ ಇರುತ್ತೆ, ಸೊ ಹಿಂಗಿರುತ್ತೆ ಹಿಂಗಿರುತ್ತೆ, ಆ ಥರ ಏನೂ ಇರಲ್ಲ. ಸೊ ನ್ಯಾಚುರಲ್ ಅವ್ರು ಹೆಂಗೆ ಮನೇಲಿ ಹೆಂಗಿರ್ತಾರೋ, ಸೊ ಮದುವೆ ಒಂಚೂರು ರೆಡಿ ಮಾಡಬೇಕು, ಸಿಂಪಲ್ ಸ್ಕಿನ್ ಟೋನೇ ಮಾಡಿರುತ್ತೆ, ಬಟ್ ಇನ್ನೇನು ಎಕ್ಸ್ಟ್ರಾ ಆ ಥರ ಏನೂ ಮಾಡ್ತಿಲ್ಲ. ಬಟ್ ಅವ್ರಿಗೆ ಇಷ್ಟನೂ ಇಲ್ಲ ಆ ಥರ ಯಾವುದು ಮೇಕಪ್, ತುಂಬ ಮೇಕಪ್ ಯಾವುದು ಕೇಳ್ತಿಲ್ಲ. ಸೊ ಹಂಗಾಗಿ ತುಂಬ ನ್ಯಾಚುರಲ್ ಆಗಿ ಮಾಡ್ತಾ ಇದೀವಿ ಎರಡು ಲುಕ್ಕು, ರಿಸೆಪ್ಷನ್ನು ಮತ್ತು ಮುಹೂರ್ತಕ್ಕೂ.
ಈಗ ತರುಣ್ ಸುಧೀರ್ ಮತ್ತೆ ಸೋನಲ್ ಮಾಂಟೋರಿಯಾಗೆ ಮೇಕಪ್ ಮಾಡಿದ್ ನೀವೇ ಮದ್ವೆಗೆ. ನಾವೆಲ್ಲನೂ ಸಹ ಸರ್ಚ್ ಮಾಡಿದೀವಿ ಅಂದ್ರೆ ಅವ್ರು ಇಬ್ರು ಎಷ್ಟು ಚೆನ್ನಾಗಿ ಚೆನ್ನಾಗಿ ಕಾಣಿಸ್ತಿದ್ರು ಅಂತ ಅಂದ್ರೆ ಬ್ರೈಡು ಮತ್ತೆ ಗ್ರೂಮು ತುಂಬಾ ಅದ್ಭುತವಾಗಿ ಮೇಕಪ್ ಮಾಡಿದ್ರು ಅಂತ ನಾನು ಸರ್ಚ್ ಮಾಡಿದಾಗ ನನಗೆ ಗೊತ್ತಾಯ್ತು ಗಣೇಶ್ ಮೇಕ್ ಓವರು Dally Dhananjay ಅವರು ಮೇಕಪ್ ಮ್ಯಾನೇ ಅವ್ರಿಗೆ ಮೇಕಪ್ ಮಾಡಿರೋದು ಅಂತ. ಅಷ್ಟು ಅದ್ಭುತವಾಗಿ ಮಾಡಿದ್ರಿ ಮೇಕಪ್. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಸೇಮ್ ಆಸ್ it is ಅದೇ ತರ ಇರುತ್ತಾ ಇವರಿಬ್ರಿಗೂ ಅಂತ?
ಆಕ್ಚುಲಿ ಸೋನಲ್ ಮೇಡಮ್ದು ನಮಗೆ ಎಕ್ಸ್ಪೆಕ್ಟೇಷನ್ನೇ ಇರಲಿಲ್ಲ. ಸೊ ನಾವು ನಾರ್ಮಲಾಗಿ ಅವ್ರದ್ದು ವೆಡ್ಡಿಂಗ್ ಮೇಕಪ್ ಮಾಡಾದ್ಮೇಲೆ ತುಂಬ ಜನ ಇವಾಗಲೂ ನಮಗೆ ವೆಡ್ಡಿಂಗ್ ಬುಕ್ಕಿಂಗ್ಸ್ ಆಗೋದು. ಸೊ ಅವ್ರದ್ದು ಮುಹೂರ್ತಕ್ಕೆ ಏನು ಲುಕ್ ಮಾಡಿದೀವೋ ಸೇಮ್ ಅದೇ ಥರ ಮಾಡಿ ಅದೇ ಥರ ಮಾಡಿ ಅಂತಲೇ ಬುಕ್ಕಿಂಗ್ಸ್ ಆಗೋದು. ಸೊ ನಮ್ಗೇನಂದರೆ ಅವರು ಸೇಮ್ ಇದೇ ಥರ. ಸೊ ನಾವು ಮೇಕಪ್ ಸೋನಲ್ ಅವ್ರಿಗೆ ಮಾಡಿತ್ತು ನಾ ಯಾವುದೇ ಕಾರಣಕ್ಕೂ ಬ್ರೈಡಲ್ ಮೇಕಪ್ಪು ಹೆವಿ ಆ ಥರ ಏನಿಲ್ಲ, ತುಂಬ ನ್ಯಾಚುರಲಾಗೇ ಐತಿ. ಸೊ ಹಂಗಾಗಿ ಎಲ್ಲರೂ ನಮ್ಗೆ ಅದೇ ಥರನೇ ಕೇಳ್ತಾರೆ. ಇವಾಗ ಟ್ರೆಂಡ್ ಅಂದರೆ ನ್ಯಾಚುರಲ್ಲೇ ಕೇಳೋದು ಮ್ಯಾಮ್, ಯಾರು ಮೇಕಪ್ ಅಂದರೆ ಹೆವಿ ಎಲ್ಲ ಕೇಳಲ್ಲ. ಸೊ ಸೋನಲ್ ಮೇಡಮ್ ಮಾಡಿದ್ವಲ್ಲ ತುಂಬ ಪ್ಲಸ್ ನಮ್ಗೆ ಅದು. ನಾನು ಎಕ್ಸ್ಪೆಕ್ಟೇಷನ್ ಮಾಡಿರಲ್ಲ ತುಂಬ. ಈಗ ನನಗೆಲ್ಲರೂ ಹೋದ್ರು ನಾವು ಸೋನಲ್ ಅವ್ರಿಗೆ ಮದುವೆ ನೀವೇ ಮಾಡಿದ್ದಂತ ಕೆಲವ್ರು ಗುರ್ತಿಸ್ತಾರೆ, ನನಗದೊಂಥರ ಖುಷಿ ಆಗುತ್ತೆ. ಬಟ್ ಈಗ ನಮ್ಮ ಬಾಸ್ ಮಾಡ್ತಿರೋದು ತುಂಬ ಇನ್ನೂ ದೊಡ್ಡದು, ಇನ್ನೂ ದೊಡ್ಡದಾಗಿ ಹೆಸರಾಗುತ್ತೆ.
ಫ್ಯಾಮಿಲಿಗೆಲ್ಲ ಮಾಡ್ತಾ ಇದ್ದೀರಾ?
ಟೋಟಲ್ ನಾವು ನಮ್ಮ ಗಣೇಶ್ ಮೇಕವರಿಂದ ಹದಿಮೂರು ಜನ ಬಂದಿದ್ದೀವಿ ಮೇಡಮ್. ಅವ್ರ ಫ್ಯಾಮಿಲಿ ಟ್ವೆಂಟಿ ಮೆಂಬರ್ಸ್ ಇದ್ದಾರೆ, ಅವ್ರಿಗೆ ಸಪ್ರೇಟ್ ಟೀಮ್ ಎಲ್ಲ ಮಾಡಿದ್ದೀನಿ. ಸೊ ಇನ್ನು ಮತ್ತು ಬ್ರೈಡು ಗ್ರೂಮ್ಗೆ ಸಪ್ರೇಟ್ ಟೀಮ್ ಇದೆ, ನಾವಿರ್ತೀವಿ, ನಾವು ರೆಡಿ ಮಾಡ್ತೀವಿ ಅವರಿಬ್ಬರಿಗೆ, ಬ್ರೈಡ್ಗೆ ಮತ್ತು ಗ್ರೂಮ್ಗೆ. ಇನ್ನು ಅವ್ರ ಫ್ಯಾಮಿಲಿಗೆಲ್ಲ ಸಪ್ರೇಟ್ ಟೀಮ್ ಬಂದಿದೆ ಎಲ್ಲರಿಗೂ. ಸೊ ಇವಾಗ ಅದೇ ಹೋಗಿ ಎಲ್ಲರಿಗೂ ರೆಡಿ ಮಾಡಿ ಸ್ಟಾರ್ಟ್ ಮಾಡಬೇಕು ನಾವು. ಫೋರ್ಗೆಲ್ಲ ರೆಡಿ ಇರಬೇಕು ಅಂತ ಹೇಳಿದ್ರೆ ಇವಾಗ ಹೋಗಿ ರೆಡಿ ಮಾಡಿ ಕರ್ಕೊಂಬರ್ತೀವಿ.
ಸ್ಪೆಷಲಿ ಮೇಕಪ್ ಮಾಡೋದಕ್ಕಿಂತ ಮುಂಚೆ ಅವ್ರ ಕಾಸ್ಟ್ಯೂಮ್ಸ್ ನೋಡ್ತಾರೆ ಬ್ರೈಡು ಮತ್ತೆ ಗ್ರೂಮ್ದು. ಸೊ ಯಾವ ತರ ಇದೆ ಕಾಸ್ಟ್ಯೂಮು, ಎಷ್ಟು ಡಿಸೈನರ್ ಆಗಿ ಮಾಡಿಸಿದ್ದಾರೆ?
ಔಟ್ಫಿಟ್ಟು ಅವರು ಇವಾಗ ನಮ್ಮ ಬಾಸ್ದು ಮತ್ತು ಅವರು ಲೆಹಂಗಾ ಗೌನ್ ಹಾಕ್ತಿದ್ದಾರೆ, ನಮ್ಮ ಬಾಸ್ ನಾರ್ಮಲ್ ಶೇರ್ವಾನಿ ಥರ ಇದನ್ನ ಹಾಕ್ತಾ ಇದ್ದಾರೆ. ನಾವು ಇವಾಗ ಅವರೇ ನಮ್ಮ ಬಾಸು ಅಯ್ಯೋ ಇಷ್ಟೆಲ್ಲ ಹಾಕ್ಬೇಕಾ ಇಷ್ಟೆಲ್ಲ ಹಾಕ್ಬೇಕಾ ತುಂಬ ಅವ್ರಿಗೇನಂದ್ರೆ ರೆಡಿ ಆಗ್ಬೇಕು ಅಂದ್ರೆ ಸುಮ್ಮನೆ ಏನು ಸಿಗುತ್ತೋ ಪಟ್ಟಂತ ಅದೇ ಥರನೇ ರೆಡಿಯಾಗಿ ಬರೋದವ್ರು ಯಾವಾಗಲೂ ನಾ. ಸೊ ಎಲ್ಲರೂ ಹೇಳಿದ್ರು ಮದುವೆ ಇದು ಆ ಥರ ಎಲ್ಲ ಇರಲ್ಲ, ಆರಾಮಾಗಿ ನೀವು ಮದುವೆ ಮಗು ಅಂದರೆ ಹುಡುಗ ಮದುವೆ ಹುಡುಗನ ಥರನೇ ಬರಬೇಕು ಅಂತ ಎಲ್ಲ ಹೇಳಿ ಡ್ರೆಸ್ ಎಲ್ಲ ಸೆಲೆಕ್ಷನ್ ಮಾಡಿದ್ದಾರೆ. ಸೊ ಅದನ್ನ ಹಾಕೊಂಡ್ ಬರ್ತಾರೆ.
ಸೊ ಧನಂಜಯ್ ಅವರು ಅವ್ರ ಸ್ಟಾರ್ಟಿಂಗ್ ಡೇಸಿಂದ ಯಾರೇ ಇರಲಿ ಅವರೇ ಇವತ್ತಿಗೂ ಅವ್ರ ಜೊತೆ ಇದ್ದಾರೆ. ಈಗ ಎತ್ತರಕ್ಕೆ ಏರ್ತಿದಂಗೆ ಯಾ ಹಳೆ ಮೇಕಪ್ ಮ್ಯಾನ್ ಇರಲ್ಲ, ಆ ಥರ ಇರುತ್ತೆ ಕೆಲವೊಬ್ರು ವಿಷಯದಲ್ಲಿ. ಸೊ ಧನಂಜಯ್ ಧನಂಜಯ್ ಅವ್ರ ವಿಷಯದಲ್ಲಿ ಹಾಗಲ್ಲ, ಅವ್ರಿಗೆ ಸ್ಟಾರ್ಟಿಂಗ್ ಡೇಸಲ್ಲಿ ಯಾರಿದ್ರು ಇವತ್ತಿಗೂ ಅವರೇ ಇರುವಂಥದ್ದು ಅವ್ರ ಜೊತೆ. ಸೊ ಅದ್ರ ಬಗ್ಗೆ ಹೇಳಿ, ಅಂದ್ರೆ ಎಲ್ರಿಗೂ ಬರಲ್ಲ ಆ ಗುಣ.
ಆ್ಯಕ್ಚುಲಿ ಮೇಡಮ್ ಅವರು ನಮ್ಮನ್ನು ಯಾವತ್ತು ನಾ ನಾವು ಮೇಕಪ್ ಆರ್ಟಿಸ್ಟು ಆ ಥರ ಯಾವತ್ತು ಆ ಥರ ಅವ್ರು ಕರೆದು ಇಲ್ಲ ಆ ಥರ ಗೊತ್ತು. ನಾವು ಫ್ಯಾಮಿಲಿಲಿ ಹೆಂಗಿರ್ತೀವೋ ಸೊ ಅದೇ ಥರ ಈಗ ಫ್ರೆಂಡ್ಸು ನಮ್ಮನ್ನು ಯಾವತ್ತು ಅವರು ಈಗ ನಮ್ಮ ಮೇಕಪ್ ಮ್ಯಾನು ಆ ಥರ ಯಾವತ್ತೂ ನೋಡಿಲ್ಲ. ನಾವು ನಮಗೂ ಆ ಥರ ಫೀಲೂ ಇಲ್ಲ. ನಾವು ಅವರು ಮೇಕಪ್ ಮ್ಯಾನ್ ಅಂತ ನಾವೆಲ್ಲೂ ಫ್ರೆಂಡ್ಸ್ ಥರನೇ ಇರ್ತೀವಿ. ಈಗ ಪ್ರತಿಯೊಂದು ಎಲ್ಲೇ ಹೋದ್ರು ಜೊತೆಲೇ ಇರ್ತೀವಿ, ಜೊತೆಲೇ ಹೋಗ್ತೀವಿ. ಅವಾಗಿಂದ ಫಸ್ಟು ನಾವು ರಾ ಬಾಕ್ಸರು ಬದ್ಮಾಶು ಅಲ್ಲಿಂದ ಕಂಟಿನ್ಯೂ ಮಾಡ್ಕೊಂಡೇ ಬಂದಿದ್ದೀವಿ. ಬಟ್ ಅವಾಗಿಂದ ನಮಗೇನು ಅನಿಸ್ಲೇ ಇಲ್ಲ, ಓ ಇವ್ರು ಆ ಥರ ನಮ್ಮ ಅವ್ರು ಯಾವತ್ತೂ ಆ ಥರ ನಮ್ಮನ್ನ ಆ ಥರ ನೋಡಿಲ್ಲ. ಸೊ ಹಂಗೆ ನಮ್ಗೊಂಥರ ಖುಷಿ, ಆ ಥರ ಸಿಗಲ್ಲ ಆಲ್ಮೋಸ್ಟ್ ಯಾರುನ. ಅಂದ್ರೆ ಅಷ್ಟು ಚೆನ್ನಾಗಿ ನೋಡ್ಕೊಳೋರು. ಬಟ್ ಆಮೇಲೆ ಅವ್ರಿಗೇನು ನಾ ಈಗ ನಾನೊಬ್ಬ ಸೂಪರ್ ಸ್ಟಾರು, ನಾನೊಬ್ಬ ಆ ಥರ ಯಾವತ್ತೂ ಅವರು ಇಲ್ಲಿ ನಮ್ಮ ಹತ್ರನೂ ಇರಲ್ಲ, ಫ್ಯಾನ್ಸ್ ಹತ್ರನೂ ಇರಲ್ಲ. ಅದಕ್ಕೆ ಎಲ್ಲರೂ ಅವ್ರನ್ನ ಅಷ್ಟು ಇಷ್ಟಪಡೋದು.
ಓಕೆ, ಫೈನಲಿ ಅಣ್ಣನ ಬಗ್ಗೆ ಹೇಳ್ತಾ ಇದ್ದೀರಾ, ಮುಂಚೆಯಿಂದನೂ ಹೇಳ್ಕೊಂಡು ಬರ್ತಾ ಇದ್ದೀರಾ. ಸೊ ಈಗ ಅತ್ತಿಗೆ ಬಗ್ಗೆ ಹೇಳಿ.
ಅತ್ತಿಗೆ ನಮ್ಮ ಅತ್ತಿಗೆ ತುಂಬ ಸಿಂಪಲ್ಲು. ನಾವು ಫಸ್ಟ್ ಟೈಮು ಈ ಥರ ಮೇಕಪ್ದೆಲ್ಲನ ಕರೆದ್ರು ನಮಗೆ, ಸೊ ಅದ್ರ ಬಗ್ಗೆ ಮಾತಾಡಬೇಕು ಅಂತ ನಾನು ಹೋಗೆಲ್ಲ ಕೇಳಿದಾಗ ನಿಮಗೆಲ್ಲ ಏನು ಕೇಳಿ ಮೇಕಪ್ಪಾ, ನನಗೆ ಮೇಕಪ್ಪೇ ಬೇಡ ಅಂದರು ಫಸ್ಟು. ಸರ್ ಇಲ್ಲ ಮೇಕಪ್ ಅಂದರೆ ನಿಮ್ಗೆ ಅಂದರೆ ಅವರೆಲ್ಲ ನೋಡಿ ಸ್ವಲ್ಪ ಭಯ ಪಟ್ಟಿರ್ತಾರೆ, ಮೇಕಪ್ ಎಲ್ಲ ಬ್ರೈಡಲ್ ಅಂದ್ರೆ ಇಷ್ಟ ಹಾಕಿರ್ತಾರೆ ಹಿಂಗಿರುತ್ತಾ ಅಂತ. ಆ ಥರ ಏನೂ ಇರೋಲ್ಲ, ನ್ಯಾಚುರಲ್ ಆಗೇ ಇರುತ್ತೆ, ನೀವೇನು ವರಿ ಮಾಡ್ಕೊಂಬೇಡಿ ಅಂತೆಲ್ಲ ಹೇಳಿದಕ್ಕೆ, ಇಲ್ಲ ನನಗೆ ಮೇಕಪ್ಪೇ ಬೇಡ, ಬೇಕಾದ್ರೆ ಏರ್ ಏನೋ ಸೆಟ್ ಮಾಡ್ಕೊಂಡು ಹಂಗೆ ನಿಂತ್ಕೊಂಡ್ಬಿಡ್ತೀನಿ ಅಂತಾನೆ ಇವತ್ತು ಬೆಳಗಿನ ಸಹ ಹಂಗೆ ಹೇಳಿತವ್ರು, ಮೇಕಪ್ ಬೇಕಾ ಮೇಕಪ್ ಬೇಕಾ ಬೇಡ ನಾ ಹಂಗೆ ಇರ್ತೀವಿ ಅಂತ. ಇಲ್ಲ ಒಂದು ಸ್ವಲ್ಪ ರೆಡಿ ಮಾಡ್ತೀವಿ ಅಂತ ಹೇಳಿ ಇದು ಮಾಡಿ ರೆಡಿ ಮಾಡ್ತಾ ಇರೋದು ಮೇಡಮ್ ಇವಾಗ.
Thank you so much Ganesh ಅವರೇ, ಒಳ್ಳೇದಾಗ್ಲಿ.
Okay.
Thank you. So ನೋಡಿದ್ರಲ್ಲ, ಇದಿಷ್ಟು ಮೇಕಪ್ ಮ್ಯಾನ್ ಗಣೇಶ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಮುತ್ತುರಾಜ್ ಜೊತೆ ಮಂಗಳರಾಜ್ ಗೋಪಾಲ್, ಟಿವಿ ನೈನ್.